ಹಾಂ ಸರ್, ಅದನ್ನೇ ತಾವು ಹೇಳ್ತಾ ಇದ್ರಿ ದರ್ಶನ್ ಅವರ ಪ್ರಾಜೆಕ್ಟು ನಿಂತ್ಬಿಡ್ತು ಅಂತಂತ. ಅಂಬರೀಷ ಮಾಡಬೇಕಾದ್ರೆ ತಾವು ಹೇಳ್ತಾ ಇದ್ರಿ, ಹೌದು, ನೆಕ್ಸ್ಟ್ ಕೂಡ ದರ್ಶನ್ ಅವರು ಕೂಡ ಹೇಳಿದ್ದಿದೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ ಅನ್ನೋದು. ಯಾಕದು ನಿಂತ್ಬಿಡ್ತು?
ಈಗ ನಾವು ಒಂದು ಹೇಳೋದಾದರೆ ಒಂಚೂರು ಹಿಂದೆ ಹೋಗ್ಬೇಕಾಗುತ್ತೆ. ನಾನು ಇವತ್ತಿನವರೆಗೂ ಟೆಲಿವಿಷನ್ನಲ್ಲಿ ಯಾವುದೇ ವಿಚಾರವನ್ನು ನಾನು ಮಾತಾಡಿಲ್ಲ. ಒಂದು ಸಿ ಆಫ್ಟರ್ ಆಕ್ಸಿಡೆಂಟ್ ನಾನು ಹೇಳಿದ್ನಲ್ಲ, it's a big accident.
ಯಾವ ಇಸ್ವಿಲಿ ಸರ್ ಅದು?
ಅದು ಟೂ ತೌಸಂಡ್ ಆಫ್ಟರ್ ಸಿದ್ದು ಸಾರ್ವಭೌಮ ಆಗುತ್ತೆ, ಸಿದ್ದು ಆಗುತ್ತೆ. ಸಿದ್ದು ಆದಮೇಲೆ ಹಾಂ mostly two thousand four or five in between ಆಗುತ್ತೆ. ಮರ್ತಿದ್ದೀನಿ, ಯಾಕೆಂದರೆ ಕಹಿ ಘಟನೆ ಆಗಿರೋದ್ರಿಂದ ಮರ್ತಿದ್ದೀನಿ ನಾನು. ಸೊ ಆ ಸಂದರ್ಭದಲ್ಲಿ ಅಲ್ಲೂ ಗ್ಯಾಪ್ ಆಗಿತ್ತು ನನಗೆ. ಸಿದ್ದು ಆದಮೇಲೆ ನಂದು ಆಗಲೂ ಕೂಡ ರೆಗ್ಯುಲರ್ ಫಿಲ್ಮ್ ಮೇಕರ್ ಅಲ್ಲ ನಾನು, I am not a regular film maker.
Correct, ಒಂದು ಎರಡೆರಡು ವರ್ಷ ಗ್ಯಾಪ್ ಕೊಟ್ಕೊಂಡೇ ಬಂದಿದ್ದೀರಿ.
Two two and half years gap ಆಗ್ತಿತ್ತು.
ಹೌದು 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 ಹೌದು.
ಸಂಭ್ರಮ ಮಾಡಿದೆ. ಸಂಭ್ರಮ ಬಂದು ಮಲೆನಾಡಿನ ಒಂದು ಬ್ಯೂಟಿಫುಲ್ ಒಂದು ಲವ್ ಸ್ಟೋರಿ, ಮತ್ತೆ ಲವ್ ಸ್ಟೋರಿಗೆ ಹೋಗಬಾರ್ದು ಅಂತ ಇತ್ತು.
ಸೊಗಡು.
ಹಾಗಾಗಿ ವಿಷ್ಣು ಸರ್ ಬಟ್ ರಮೇಶ್ ಅವ್ರನ್ನ ಕಾಂಬಿನೇಷನ್ನಲ್ಲಿ ದೀಪಾವಳಿ ಅಂತ ಶುರು ಮಾಡಿದೆ. ಅದು ಸುಮಾರು ದಿನಗಳು ಚರ್ಚೆ ಆಗಿ ಕೊನೆಗೆ ಎರಡು ದಿನ ಶೂಟಿಂಗ್ ಆಗಿ ಅನಿವಾರ್ಯ ಕಾರಣಗಳಿಂದ ಅದು ಸ್ಟಾಪ್ ಆಯಿತು.
ಅದನ್ನು ನೆಕ್ಸ್ಟ್ ಬೇರೆ ಡೈರೆಕ್ಟ್ರು ಟೇಕ್ ಓವರ್ ಮಾಡ್ತಾರಾ ಹೇಗೆ?
ಅಲ್ಲ, ಅದು ಆ ಘಟನೆಗಳನ್ನ ಇನ್ನೊಮ್ಮೆ ಯಾವಾಗಲೂ ಒಮ್ಮೆ ನಾನು ಬುಕ್ನಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಇನ್ನೊಬ್ರು ತಗೊಳ್ ಇನ್ನೊಬ್ರು ಮಾಡಬೇಕಾಗಿ ಬರುತ್ತೆ. ಬಟ್ ನನ್ನ ನನ್ನ ಒಪ್ಪಿಗೆ ಇರುತ್ತೆ ಅಲ್ಲಿ. ಅಂದರೆ ಆ ಪ್ರಾಜೆಕ್ಟ್ನ ಯಾಕೆ ನಾನು ಏನಕ್ಕೆ ಮುಂದುವರ್ಸ್ಲಿಕ್ಕೆ ಹೋಗಲ್ಲ ಅನ್ನೋದು. ಅವತ್ತು ನಾನು ಒಬ್ಬ ನಿರ್ಮಾಪಕನಿಗೆ ತೊಂದರೆ ಆಯಿತು ಅಂತ ಹೇಳಲಿಲ್ಲ. ಆ ಕಥೆಯ ಸತ್ವ ಇಲ್ಲದೆ ಇರೋದ್ರಿಂದ ನಾನು ಆ ನಿರ್ಮಾಪಕನ ಕೇಳಿದೆ ನನಗೆ. ಯಾಕಂದರೆ ಫಸ್ಟ್ ಫಿಲಿಮ್ ಸಂಭ್ರಮ ಅಂತ ಮಾಡಿದ್ದೀನಿ. ಆ ಸೆಕೆಂಡ್ ಫಿಲಿಮು ವಿಷ್ಣು ಸರ್ ಜೊತೆಗೆ ರಮೇಶ್ ಅನ್ನೋರನ್ನ ಹಾಕೊಂಡು ಮಾಡಿದಾಗ ಆ ಫಿಲಿಮ್ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಅಂದರೆ ಸಮ್ ಸರಿಯಾಗಿ ಹೋಗಲಿಲ್ಲ ಅಂದರೆ ನನಗೆ ಕೆಟ್ಟ ಹೆಸರು ಬರುತ್ತೆ. ಸೊ ಹಾಗಾಗಿ ನನಗೆ ಈ ಒಂದು ಅತೃಪ್ತಿ ಇದೆ ಈ ಕಥೆಯಲ್ಲಿ, ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂಥೇಳಿ ಅವತ್ತು ಹೇಳಿರ್ತೀನಿ ನಾನು. ಆ್ಯಕ್ಚುಲಿ ಅದು ದೊಡ್ಡ ಇಂದಿನ ನಿಮ್ಮ ಪತ್ರಕರ್ತರು ಆಗ್ಬೋದು ಎಲ್ಲವನ್ನು ನೋಡಿದ್ರೆ ದೊಡ್ಡ ಇಶ್ಯೂ ಆಗಿರುತ್ತೆ. ಅದೊಂದು ಏಯ್ಟ್ ಮಂತ್ಸ್ ಪ್ರತಿದಿನ ಬ್ರೇಕಿಂಗ್ ನ್ಯೂಸ್ ಥರ ಇರುತ್ತೆ ಅದು. ಸೊ ಅದು ಸೊ ಆ ಆ ಕಾರಣದಿಂದ ಅದು ಅಲ್ಲಿಗೆ ಸ್ಥಗಿತ ಆಗುತ್ತೆ. ಆ ನಂತರದಲ್ಲಿ ಸಂಗಾತಿ ಅಂತ ಒಂದು ಬರುತ್ತೆ, ಅದನ್ನು ಕುಮಾರ್ ಗೋವಿಂದನ್ ಮಾಡಬೇಕಾಗುತ್ತೆ ನಾನು. ಅದು ತುಂಬ ಬ್ಯೂಟಿಫುಲ್, ಅಂದರೆ ಸಂಭ್ರಮ ಥರದ ಒಂದು ನವಿರಾದ ಪ್ರೇಮ ಕತೆ. ಇನ್ನೇನು ಲಾಂಚ್ ಆಗಬೇಕು ಅಷ್ಟೊತ್ತಿಗೆ ಸೈನಿಕ ಬರುತ್ತೆ. ಸೊ ಆಗ ಯೋಚನೆಯಲ್ಲಿದ್ದಾಗ ಸೈನಿಕ ತುಂಬ ದೊಡ್ಡ ಸಿನಿಮಾ ಅನ್ನೋದು ಒಂದು ನಮ್ದು ಆಗುತ್ತೆ.
ಆರಂಭದಿಂದನೂ ಆ ಮಾತು ಬಗ್ಗೆ ಬರುತ್ತೆ.
ಸೊ ಹಾಗಾಗಿ ಪಾಪ ಕುಮಾರ್ ಗೋವಿಂದ ಒಪ್ಕೊಳ್ತಾರೆ, ನಮಗೂ ಹಾಗೆ ಅಲ್ಲಿ ಸೈನಿಕ ಬರ್ತೀವಿ. ಅದಾದಮೇಲೆ ಒನ್ಸ್ ಅಗೈನ್ ಆಫ್ಟರ್ ಸೈನಿಕ ವಿಷ್ಣು ಸರ್ ಕರೆಸಿ ಕದಂಬ ಮಾರಣ ಅನ್ನೋ ಚರ್ಚೆ ಆಗುತ್ತೆ. ಓಕೆ, ಅದಾದಮೇಲೆ ಸಾರ್ವಭೌಮ, ಹಂಗೆ ಸಿದ್ದು, ಆ ನಂತರದಲ್ಲಿ ಆಕ್ಸಿಡೆಂಟು.
ಕದಂಬನು ಕಂಟಿನ್ಯೂ ಮಾಡಲ್ಲ.
ಕದಂಬ ಕಂಟಿನ್ಯೂ ಆಗಲ್ಲ ಅಲ್ಲಿ. ಕದಂಬ ಕಂಟಿನ್ಯೂ ಏನಕ್ಕಾಗಲ್ಲ ಅಂದರೆ ಅಲ್ಲೂ ಒಂದು ಸಮಸ್ಯೆ ಆಗುತ್ತೆ ಅಲ್ಲಿ. ಆ ದಿನಗಳಲ್ಲಿ ನೇರ ಸಿನಿಮಾಗಳು ಅಂದರೆ ರಾಜ ನರಸಿಂಹ, ಆಮೇಲೆ ಇನ್ನೊಂದು ಯಾವುದೋ ಒಂದು ಫಿಲಿಮು ವಿಷ್ಣು ಸರ್ದು ಅಷ್ಟು ಚೆನ್ನಾಗಿ ಮಾರ್ಕೆಟಲ್ಲಿ ಹೋಗೋದಿಲ್ಲ. ಹಾಗಾಗಿ ಒಂದು ರೀಮೇಕ್ ಮಾಡೋಣ ಅಂತ ಆಗುತ್ತೆ ಅಲ್ಲಿ. ಫಸ್ಟ್ ಕದಂಬ ನಾವು ಮಾಡಿದ್ದು ಚರ್ಚೆ, ತಮಿಳುನಾಡಿನ ಶಿವ ಅನ್ನೋ ಒಬ್ಬ ಕತೆಗಾರ, ಎಂ ಬಿ ಬಾಬು ನಿರ್ಮಾಪಕರು ಇವತ್ತಿದ್ದಾರೆ. ಅದು ಒಂದು ವರ್ಷಗಳ ಕತೆ ಮಾಡ್ತೀವಿ ನಾವು. ತುಂಬ ಒಳ್ಳೆ ಲೈನರ್ ಆ್ಯಕ್ಚುಲಿ. ಅಂದರೆ ಕತೆ ಟೈಟ್ಲು ಜೊತೆಗೆ ಒಂದು ಕ್ಯಾಪ್ಷನ್ಗೆ ದೊಡ್ಡ ಚರ್ಚೆ ಆಗಿರುತ್ತೆ. You respect your parents, the world will respect you ಅಂತ ಕ್ಯಾಪ್ಷನ್ ಹಾಕಿರ್ತೀವಿ ನಾವು, ಕದಂಬ ಅಂತ ಹಾಕ್ಬಿಟ್ಟು. ಇವತ್ತೇನು ವೃದ್ಧಾಶ್ರಮಗಳಾಗ್ತಾ ಇದೆಯಲ್ಲ, ಅದನ್ನು ಅವತ್ತೇ ಅಂದರೆ ವಿಷ್ಣು ಸಾರು, ಈಗೇನು ರಾಜ್ಕುಮಾರಲ್ಲಿ ಪುನೀತ್ ಅವರಲ್ಲಿ ಬಂತು ನೋಡಿ ಕಂಟೆಂಟು, ಅದು ಕದಂಬದಲ್ಲಿದ್ದಂಥ ಒಂದು ಲೈನ್ ಅದು ಆ್ಯಕ್ಚುಲಿ. ಸೊ ತುಂಬ ಚೆನ್ನಾಗಿರುತ್ತೆ ಅಂತೀವಿ. ಬಟ್ ವಿಷ್ಣು ಸಾರ್ದು ಏನಾಗುತ್ತೆ ಅಂದರೆ ಇಡೀ ಸಿನಿಮಾ ವೈಷ್ಣವಿ ಟೆಂಪಲ್ಲು, ಅಲ್ಲಿ ಕಾಶ್ಮೀರು, ಫ್ಲೈಟ್ ಹೈಜಾಕು, ಸ್ವಲ್ಪ ಸೈನಿಕದ ಶಾಡೋ ನಮ್ಮ ರೆಗ್ಯುಲರ್ ಎಮೋಷನ್ಸು, ಅಂದರೆ ತಂದೆ ತಾಯಂದಿರನ್ನ ಬಗ್ಗೆ ಮಧ್ಯೆ ಇರುವಂಥ ಕತೆ. ಬಟ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಆ್ಯಕ್ಷನ್ ಪ್ಯಾಕ್ ಹೆವಿ ಇರುತ್ತೆ. ಹಾಗಾಗಿ ನಿರ್ಮಾಪಕರ ಹಿತದೃಷ್ಟಿಯಲ್ಲಿ ಈ ಒಂದು ಒಂದು ರೀಮೇಕ್ ಅನ್ನೋದು ಬರುತ್ತೆ ಆ ನಂತರದಲ್ಲಿ. ಸೊ ಹಾಗಾಗಿ ನನಗೆ ಸೈನಿಕ ಈ ಥರ ಫಿಲ್ಮ್ಗಳು ಹ್ಯಾಂಡಲ್ ಮಾಡ್ತಾ ಇದ್ದಾಗ ಆ ಸಂದರ್ಭದಲ್ಲಿ ನನಗಷ್ಟು ಇದಾಗೋದಿಲ್ಲ. ನಾವು ಮತ್ತೆ ಒಂದು ಸೆಕೆಂಡ್ ವಿಷ್ಣು ಸರ್ ಹತ್ರನೇ ಹೋಗ್ಬಿಟ್ಟು ಸರ್ ಮುಂದೆ ಪ್ರಾಜೆಕ್ಟ್ ಮಾಡೋಣ ಅಂತ ಹೇಳಿ ಮತ್ತೆ ನಾನು ಈ ಕಡೆ ಬೇರೆ ಕಡೆ ಶಿಫ್ಟ್ ಆಗ್ತೀನಿ. ಸೊ ಎಲ್ಲೋ ನಮಗೂ ಋಣ ಇರಲಿಲ್ಲ ಅಂತ ಕಾಣುತ್ತೆ ವಿಷ್ಣು ಸರ್ ಜೊತೆ ಕೆಲಸ ಮಾಡುವಂಥದ್ದು. ಅಸೋಸಿಯೇಟಾಗಿ ಸುಮಾರು ಹತ್ತು ವರ್ಷಗಳು ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಹಾಗಾಗಿ ಆ ತೃಪ್ತಿ ನನಗಿದೆ.
ಸೊ ದೀಪಾವಳಿ ನಿಮ್ಮ ಊಹೆ ಪ್ರಕಾರ ಅದು ಹಾಗೆ ಆಯಿತು.
ಅದೇ ಇಲ್ಲ ಲೈನ್ ಆ್ಯಕ್ಚುಲಿ ಇವತ್ತಿಗೂ ನಿರ್ಮಾಪಕರಿದ್ದಾರೆ.
ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್
ಹೌದಲ್ಲ, ಇಬ್ಬರು ದೊಡ್ಡ ಸ್ಟಾರ್ಸ್ನ ಇಟ್ಕೊಂಡಾಗ ಹೌದೌದು
ಒಟ್ಟಿಗೆ ಸೇರಿಸಿದ್ದು ಫಸ್ಟ್ ಟೈಮ್. ಹೌದು, ರಮೇಶ್ ಸರು ಮತ್ತು ವಿಷ್ಣು ಸರ್.
ಹೌದು. ರಮೇಶ್ ಅವ್ರಿಗೆ ಅದ್ರ ಬಗ್ಗೆ ತುಂಬ ಸತ್ಯ ಇದೆ, ಗೊತ್ತಿದೆ. ಅಂದರೆ ವಿಚಾರಗಳು, ಸಾಕಷ್ಟು ವಿಚಾರಗಳು. ಆ್ಯಕ್ಚುಲಿ ಆ ಕಾಂಬಿನೇಷನ್ ಸೇರ್ಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ನನಗೆ ಗೊತ್ತು. ರಮೇಶ್ ಅವ್ರನ್ನ ಪ್ಲಸ್ ವಿಷ್ಣು ಸರ್ನ ಇಬ್ಬರನ್ನ ಸೇರಿಸ್ಬೇಕು ಅಂತ. ಆ ನಂತರದಲ್ಲಿ ಆ ಕಾಂಬಿನೇಷನ್ ಮುಂದುವರಿತು. ನಾನು ಪ್ರಾಜೆಕ್ಟ್ ಮಾಡೋಕ್ಕಾಗಲಿಲ್ಲ ಏನೋ. ಈ ರಮೇಶ್ ಅವರು ಆ ನಂತರದಲ್ಲಿ ಅವರು ಹಿಂದೆನೇ ಅವ್ರು ಮಾಡಬೇಕಾಗಿತ್ತು. ಲಾಲಿ ಸಿನಿಮಾದಲ್ಲಿ ರಮೇಶ್ ಅವ್ರು ಮಾಡಬೇಕಾಗುತ್ತೆ. ಓಕೆ, ಸೊ ಆ ಪಾತ್ರ ರಮೇಶ್ ಅವರಾಗಿ ಮಾಡಿರಲ್ಲ, ಅದು ಕಾರಣ ಅವ್ರಿಗೆ ಗೊತ್ತು ಅಷ್ಟೇ. ಬಟ್ ಆ ನಂತರದಲ್ಲಿ ಈ ಸಿನಿಮಾದಲ್ಲಿ ನಾನು ಒಂದು ಮಾಡೋದು ದೀಪಾವಳಿಲಿ ಇವರು ವಿಷ್ಣು ಸರ್ ಜೊತೆ. ಸೊ ಹಾಗಾಗಿ ಆ ಕಾಂಬಿನೇಷನ್ ಅಪ್ ಟು ಆಪ್ತ ಮಿತ್ರವರೆಗೂ ಕಂಟಿನ್ಯೂ ಆಗುತ್ತೆ, ಏಕದಂತ ಈ ಥರ ಸಾಕಷ್ಟು ಫಿಲಿಮ್ಗಳಲ್ಲಿ. ಸೊ ಹಾಗಾಗಿ ಅಲ್ಲಿ ಅಂದರೆ ಸಿ ಎಲ್ಲೋ ಒಂದು ಕಡೆ ನನಗೆ ಸರಳವಾಗಿ ನನ್ನ ಫಿಲ್ಮ್ಗಳು ಯಾವೂ ಆಗಿಲ್ಲ, ಹಾಗಾಗಿ ಹೆಚ್ಚಿಗೆ ಸಿನಿಮಾಗಳಾಗಿಲ್ಲ ಯಾವುದೇ ಸಿನಿಮಾ. ಬಟ್ ಅದು ಔಟ್ಪುಟ್ ಬರಬೇಕಾದ್ರೆ ಈಗ ಒಂದು ಅದ್ಭುತವಾದಂಥ ಔಟ್ಪುಟ್ಗಳು ಬಂದಿದೆ, ಬಟ್ ಟೈಮ್ ತಗೊಂಡಿದೆ. ಹಂಗಾಗಿ ನಾವು ಒಂದು ವಿಚಾರ ಹೇಳೋದಂದರೆ ಆಫ್ಟ್ರು ಇದು ಒಂದು ಆಗಲೂ ಕೂಡ ಸುಮಾರು ಸಮಯ ಆಗಿತ್ತು. ಆಗ ನನಗೊಂದು ಪೂರ್ಣಚಂದ್ರ ತೇಜಸ್ವಿಯವರ ಓಕೆ ಮಾಯಾಮೃಗ ಅಂತ ಒಂದು ಸಣ್ಣ ಕತೆ. ಓಕೆ, ಆ ಕತೆ ಹಿಂದೆ ಒಂದೂವರೆ ವರ್ಷ ಜರ್ನಿ ಮಾಡಿದ್ದೆ ನಾನು. ನಮ್ಮ ಸತ್ಯಮೂರ್ತಿ ಆನಂದೂರ್ ಅಂತ ಅವರು ಇವ್ರಿಗೆ ಆತ್ಮೀಯರಾಗಿದ್ರು, ನಮ್ಮ ಪೂರ್ಣಚಂದ್ರ ತೇಜಸ್ವಿಯವರಿಗೆ. ಸೊ ಅವರು ಯಾರ ಮುಖಾಂತರ ಹೋದರೆ ತೇಜಸ್ವಿಯವರು ಈ ಕತೆ ನನಗೆ ಕೊಡ್ತಾರೆ. ಆಗ ಸಾಕಷ್ಟು ಜನ ಜರ್ನಲಿಸ್ಟ್ ಮೀಟ್ ಮಾಡಿದಾಗ ಇಲ್ಲ ಸತ್ಯಮೂರ್ತಿ ಆನಂದ್ ಅವರು ಅವ್ರ ಜೊತೆ ಕ್ಲೋಸು ಅಂತ ಹೇಳಿ ಅವರು ಮೀಟ್ ಮಾಡಿ ಅವರು ಇವರು ಇವ್ರ ಜೊತೆ ಮಾತಾಡಿ ತೇಜಸ್ವಿ ಜೊತೆ, ಅವರು ತೇಜಸ್ವಿ ಈ ಕಥೆಯಲ್ಲಿ ಏನಿದೆ ಸಣ್ಣದಾಗಿದೆ ಇಲ್ಲ ಇಲ್ಲ ನಮ್ಗೆ ಅಷ್ಟು ಥ್ರೆಡ್ ಸಾಕು, ಇವತ್ತೇನು ಈ ಒನ್ ನೈಟ್ ಸ್ಟೋರಿ ಅಂತ ಏನು ಈಗ ಬರ್ತಾ ಇದೆಯಲ್ಲ ಅವತ್ತು ಆ ಕಥೆಯಲ್ಲಿ ಇದೆ ನೋಡಿ. ಯಾಕೆಂದರೆ ಸಮಾನ ಮನಸ್ಥಿತಿ ಇರುವಂಥ ಪತ್ರಕರ್ತರೆಲ್ಲ ಒಂದು ಕಡೆ ಸೇರಿರ್ತಾರೆ, ಇಬ್ಬರು ತುಂಬ ಮಿಸ್ಟೀರಿ, ಒಂದು ತುಂಬ ಅಡ್ವೆಂಚರ್ ಇರುವಂಥ ಇಬ್ಬರು ವ್ಯಕ್ತಿಗಳು ನೈಟ್ ಸ್ಮಶಾನಕ್ಕೆ ಹೋಗ್ಬೇಕು ಅಂತ ಹೋಗ್ತಾರೆ. ಅಲ್ಲಿ ಒಬ್ಬನಿಗೆ ದೇವ ದೇವ ಮೇಲೆ ನಂಬಿಕೆ ಇರುತ್ತೆ, ಇನ್ನೊಬ್ಬನ ನಂಬಿಕೆ ಇರಲ್ಲ. ಇಡೀ ನೈಟ್ ಏನು ಪ್ಲೇ ಆಗುತ್ತೆ ಅನ್ನೋದು ಇದು ಇದು ರಮೇಶ್ ಅವರು ಕಮಲ್ ಸರ್ ಮಾಡಬೇಕು ಅಂತ ನನ್ನ ಆಸೆ ಆವಾಗ, ನಾನು ಹೇಳ್ತಾ ಇರೋದು ಟೂ ತೌಸಂಡ್ ತ್ರೀಯಲ್ಲಿ. ಆಗ ಆ ನಂತರ ಇದು ಇದಿಷ್ಟೇ, ನೋ ಸಾಂಗ್ ನೋ ಫೈಟ್, ಇಡೀ ನೈಟ್ ಒಂದು ಕತೆ.
ರಾಮಶ್ಯಾಮ ಭಾಮ ಎಲ್ಲ ಈಗ ಬಂದಿದ್ದ ಅವಾಗೇ ನಿಮ್ಗೆ ಅನಿಸ್ತಿತ್ತು ಅಂತ.
ಸೊ ಅದನ್ನು ಈ ಸತ್ಯಮೂರ್ತಿ ಅವ್ರ ಜೊತೆ ಒಂದು ವರ್ಷ ಜರ್ನಿ ಆಗುತ್ತೆ. ಅದಾದಮೇಲೆ ಜಯಂತ್ ಕಾಯ್ಕಿಣಿಯವರ ಪುಸ್ತಕದ ಬಿಡುಗಡೆಗೆ ಅವ್ರು ಬೆಂಗಳೂರು ಬರ್ತಾ ಇದ್ದಾರೆ, ಹಾಗೆ ಫೈನಲ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ ಅವರು. ಸೊ ಆ ಟೈಮ್ಗೆ ಅವ್ರಿಗೆ ಒಂಚೂರು ಏನೋ ಕಾಲು ಬಂದು ಇನ್ಫೆಕ್ಷನ್ ಆಗಿ ನಂತರ ತೇಜಸ್ವಿಯವರು ನಮಗೆ ಇದಾಗೋದಿಲ್ಲ. ಬಟ್ ಈ ಕಡೆ ನನಗೆ ಆಕ್ಸಿಡೆಂಟ್ ಅಂದರೆ ಆ ಆ ಸಬ್ಜೆಕ್ಟ್ ಮಾಡೋಕ್ಕೆ ಹೋದವ್ರಿಗೆಲ್ಲ ಏನೋ ದುರಂತ ಆಗಿದೆ ಅಂತ ಹಿಂದೆ ನನಗೆ ಯಾರೋ ಹೇಳಿದ್ರು, ಅದು ಗೊತ್ತಿಲ್ಲ ನೋಡಿ ಕಾಕತಾಳಿ ಅಂತ ನನಗೆ ತೇಜಸ್ವಿ ಅವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ, ಪರ್ಮಿಷನ್ ತೊಗೊಳಕ್ಕಾಗಲ್ಲ ಅನ್ನಂತ ನನಗೆ ಆಕ್ಸಿಡೆಂಟ್ ಆಗುತ್ತೆ ಮಾಯಾಮೃಗ.
ಅಂದ್ರೆ ಅದೇ ಮಾಯಾಮೃಗ ಕತೆ ಇದು. ಓಕೆ,
ಸೊ ಹಾಗಾಗಿ ಅಲ್ಲಿಗೆ ಒಂದು ಬ್ರೇಕ್ ಆಗುತ್ತೆ. ಬ್ರೇಕ್ ಆದ ನಂತರ ತುಂಬ ಅಂದರೆ it's A ತುಂಬ ದೊಡ್ಡ ಆಕ್ಸಿಡೆಂಟ್ ಅದು. ಆಕ್ಸಿಡೆಂಟಿಂದ ಮತ್ತೆ ಹೊರಗಡೆ ಬರ್ತೀವಿ ಅನ್ನೋದು ಗೊತ್ತಿರಲಿಲ್ಲ.
ಎಲ್ಲಿ ಸರ್ ಅದು? ಬೆಂಗಳೂರು?
ಹಾಂ, ನಾನು ನಮ್ಮ ನೇಟಿವ್ ಬಂದು ನಾಗಮಂಗಲ, ನಾಗಮಂಗಲದಿಂದ ಈ ನೆಲಮಂಗಲ ರೂಟ್ ಬರಬೇಕಾದ್ರೆ ಅದು ಆಕ್ಸಿಡೆಂಟ್. ಅದು ಆಕ್ಸಿಡೆಂಟ್ ಆಗಿ ಸುಮಾರು ಒಂದು ವರ್ಷಗಳ ಕಾಲ ನಾನು ರೆಸ್ಟಲ್ಲಿ ಇರ್ತೀನಿ, ಬೆಡ್ ರೆಸ್ಟಲ್ಲಿ. ಸೊ ಆ ನಂತರ ಮಾದೇಶ್ವರ ಮಿರಾಕಲ್ನಿಂದ ನಾನು ಆ ಪ್ರಾಜೆಕ್ಟ್ ಮಾಡಿದೆ. ಆ ಮುಗೆ ಉಗೆ ಮುಗೆ ಉಗಿಯೋದೆಲ್ಲ ಒಂದು ಡಾಕ್ಯುಮೆಂಟ್ರಿ, ಅಲ್ಲಿ ಸಾಕಷ್ಟು ಇಂಗ್ಲೀಷ್ ಇಂಗ್ಲೀಷ್ನಲ್ಲಿ ಡಾಕ್ಯುಮೆಂಟ್ರಿ ಮಾಡಿ, ಸಿನಿಮಾ ಅನ್ನೋದು ನಮ್ಮ ಬದುಕಲ್ಲ. ಸೊ ಆ ನಂತರದಲ್ಲಿ ಇವತ್ತೇನಾದರೂ ಇವತ್ತು ಪ್ರೆಸ್ ಮೀಟ್ನಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಂದರೆ because of ದರ್ಶನ್ ಅವರು. ಅಂದರೆ ಆ ನಂತರದಲ್ಲಿ ನಾನು ಫಸ್ಟ್ ಸುಮಾರು ಜನ ಹೀರೋಗೆ ಅಪ್ರೋಚ್ ಮಾಡಿದಾಗ ಅದರಲ್ಲಿ ಇವರು ಒಬ್ಬರಿದ್ದರು. ಇವರು ಅಪ್ರೋಚ್ ಮಾಡಿದ ತಕ್ಷಣವೇ ಮೈಸೂರಿನಲ್ಲಿ, ಇದು ಫಸ್ಟ್ ಟೈಮ್ ಇದು ರಿವಿಲ್, ಅಂದರೆ ಇಲ್ಲಿವರೆಗೂ ಇರಲಿಲ್ಲ, ಅಪೋಲೋ ಹಾಸ್ಪಿಟ್ಲಲ್ಲಿ ಶೂಟಿಂಗ್ ನಡೀತಾ ಇರುತ್ತೆ. ನಾನು ಹಿಂದೆ ಅಪ್ಪು ಅವ್ರನ್ನ ಮೀಟ್ ಮಾಡ್ತೀನಿ. ನಾನು ಯಾರೋ ನಮ್ಮ ಈಗ ಇವತ್ತಿಗೂ ಇದ್ದಾರೆ ನಿರಂಜನ್ ಅಂತ ಫೈನಾನ್ಷಿಯರು, ಅವರು ಒಂದು ಫಿಲಿಮ್ ಮಾಡೋಣ ಬನ್ನಿ ಸುಖದರೆ ಅಂತಾರೆ. ಆ ನಂತರದಲ್ಲಿ ಅವರು ನಾನು ಫೈನಾನ್ಸ್ ಮಾಡ್ತೀನಿ, ನೀವು ಪ್ರೊಡಕ್ಷನ್ ಮಾಡಿ ಅಂತ ಹೇಳ್ತಾರೆ. ಸೊ ನಾನು ಪುನೀತ್ ಅವರು ಕೇಳ್ತೀನಿ. ಪುನೀತ್ ಅವರು ಜಾಕಿ ಶೂಟಿಂಗ್ ಹೋಗ್ತಾ ಇರ್ತಾರೆ ಅವರು, ಎಲ್ಲೋ ಇದರಲ್ಲಿ ಇಲ್ಲ ಹೊರಗಡೆ ಸಾಂಗು, ಜಾಕಿ ಜಾಕಿ ಟೈಟ್ಲ್ ಸಾಂಗ್ಗೆ ಫೋನ್ ಮಾಡಿದ ತಕ್ಷಣ ಇಲ್ಲಿ ಕಾಫಿ ಡೇ ಇರ್ತೀನಿ ಬನ್ನಿ ಗುರುಗಳೇ ಸರ್ ಅಂತಾರೆ ಅವರು, ಬನ್ನಿ ಸರ್ ಅಂತಾರೆ. ಅಲ್ಲಿ ಸದಾಶಿವನಗರ ಸರ್ಕಲ್ ಒಂದು ಕಾಫಿ ಡೇ, ಅವ್ರು ಬರ್ತಾರೆ, ಒಂದು ಬರ್ಮೋಡ ಹಾಕೊಂಡ್ಬರ್ತಾರೆ. ಹಿಂದೆ ನಾನು ನನ್ನ ಪಾಡಿಗೆ ಇಲ್ಲಿಂದ ಗಾಂಧಿನಗರದಿಂದ ಹೋಗ್ತೀನಿ. ಇದು ಇದು ಫ್ಲ್ಯಾಶ್ ಬ್ಯಾಕ್ ಹಿಂದಿನ ದೃಶ್ಯ ಏನು ಅಂದರೆ, ಸೈನಿಕ ಆದಮೇಲೆ ಅವ್ರಿಗೆ ನನ್ನ ಸೈನಿಕ ತುಂಬ ಫೇವರೇಟ್ ಅವ್ರಿಗೆ. ಸೊ ಹಾಗಾಗಿ ಎರಡು ಮೂರು ಸಲ ಅವ್ರು ಕರೆಸಿರ್ತಾರೆ ನನ್ನ. ಅಂದರೆ ಒಂದು ಕೆ ಸಿ ಎನ್ ಮೋಹನ್ ಇರ್ತಾರೆ ನೋಡಿ, ಕೆ ಸಿ ಎನ್ ಮೋಹನ್ ನಿರ್ಮಾಪಕರು, ನಾನು ಡೈರೆಕ್ಟರ್ ಅಂತೇಳಿ ಮೋಹನ್ ಅವ್ರಿಗೆ ಫೋನ್ ಮಾಡಿ ಹೇಳಿ, ಆ ಡೈರೆಕ್ಟರ್ ಹಾಕ್ಕೊಂಡ್ರೆ ನಾನು ಡೇಟ್ ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಇವರು ಮೋಹನ್ ಅವ್ರು ನಾನು ಕರೆಸ್ತಾರೆ. ನವರಂಗ ಥಿಯೇಟರ್ ಅಂತ ಒಂದು ಸಣ್ಣ ಆಫೀಸ್ ಮಾಡ್ಕೊಂಡಿರ್ತಾರೆ ಅಲ್ಲಿ. ಅಲ್ಲಿ ಹೋಗ್ತೀನಿ ನಾನು. ಅಲ್ಲಿ ಅಜಯ್ ಕುಮಾರ್ ಇರ್ತಾರೆ, ಪೂರ್ಣಿಮಾ ಅಂತ ಅವ್ರ ವೈಫ್ ಇರ್ತಾರೆ. ಓಕೆ, ಪೂರ್ಣಿಮಾ ಹೇಳ್ತಾರೆ, ಸರ್ ನಿಮ್ಮ ಸಿನಿಮಾ ನಂಗೆ ತುಂಬ ಇಷ್ಟ, ನಂದು ನವರಂಗ್ನಲ್ಲಿ ತುಂಬ ದಿನ ನಿಮ್ಮ ಫಿಲ್ಮ್ ಹೋಗಿದೆ, ಸಂಭ್ರಮ ನನ್ನ ಫೇವ್ರೇಟು, ಬಟ್ ನನಗೆ ಆ್ಯಕ್ಷನ್ ಫಿಲಿಮ್ ತುಂಬ ಇಷ್ಟ ಅಂತ. She is a very wonderful lady. ಒಂದು ರೀತಿ ಅವ್ರನ್ನ ಕಳ್ಕೊಂಡಿರೋದು ತುಂಬ ಬೇಜಾರಾಗುತ್ತೆ ನನಗೆ, ಬೋತ್ ಇಬ್ಬರನ್ನು. ಬಟ್ ಅವರು ನಮಗೊಂದು ಸುಮಾರು ದಿನಗಳು ಅನ್ನ ಹಾಕಿದ್ರು, ಅಂದರೆ ಒಂದು ಫಿಲಿಮ್ ಮಾಡೋಣ ಅಂತ, ಬಟ್ ನಾವು ಫಿಲಿಮ್ ಮಾಡ್ಕೊಡೋಕ್ಕಾಗಿಲ್ಲ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಇಷ್ಟಪಡ್ತೀನಿ. ಈಗ ಆ ಥರ ನಿರ್ಮಾಪಕರು, ಸದಭಿರುಚಿ ಚಿತ್ರದ ನಿರ್ಮಾಪಕರು ಇವತ್ತು ಖಂಡಿತ ಸಾಧ್ಯ ಇಲ್ಲ ನಮ್ಗೆ ಸಿಗೋಕ್ಕೆ. ಯಾಕೆಂದರೆ ಕರೆಸಿ ಟ್ರೀಟ್ ಮಾಡಿ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ನಮಗೆ ಆವಾಗ, ಅಂದರೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಒಂದಷ್ಟು ದಿನಗಳು ಜರ್ನಿ ಮಾಡಿದ್ವಿ. ಆಮೇಲೆ ಅವ್ರ ಮನಸ್ಸಲ್ಲಿ ಹೇಳಿದ್ರು, ನಾನು ಸ್ಟ್ರೈಟ್ ಮಾಡಬೇಕು ಅಂತೇಳಿ ಲೈನ್ ಮಾಡಿದಾಗ, ಇಲ್ಲ ಇಲ್ಲ ಒಕ್ಕಡು ಫಿಲಿಮ್ ರೀಮೇಕ್ ಮಾಡಬೇಕು ಅಂತ ಅವ್ರ ಆಸೆ ಇದೆ. ಅವ್ರು ಒಕ್ಕಡುನಾ? ಇಲ್ಲ ಸರ್, ಕನ್ನಡಕ್ಕೆ ಕಷ್ಟ ಅದು, ಪ್ರಕಾಶ್ ರೈ ಅವರಿಗೆ ಆಲ್ಟರ್ನೇಟಿವ್ ಕಷ್ಟ ಆಗುತ್ತೆ. ಆಮೇಲೆ ಅದು ಏನೋ ಕೆಲವು ಪಾತ್ರಗಳು ಕೆಲವರಿಗೆ ಜೀವಿಸ್ಬಿಟ್ಟಿರ್ತಾರೆ, ಮತ್ತೆ ಅವ್ರ ಕೈಲಿ ಮಾಡಿಸಿದ್ರು ಕೂಡ ವರ್ಕ್ ಆಗೋದಿಲ್ಲ. ಖಂಡಿತವಾಗ್ಲೂ ಇದು ಕೆಲವೊಮ್ಮೆ ನೋಡಿ, ಯಾವುದೇ ಸಾಕಷ್ಟು ಸಿನಿಮಾಗಳು ಸ್ಟ್ರೈಟ್ ಫಿಲಿಮ್ ತ ಈ ಕನ್ನಡದಲ್ಲಿ ಮಾಡಿದ ನಿರ್ದೇಶಕರು ಅವ್ರ ಸಿನಿಮಾನ ಮತ್ತೆ ತೊಗೊಂಡು ತಮಿಳ್ ತೆಲುಗು ಹೋದಾಗಲೂ ಫೇಲ್ ಆಗಿದೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಮಾಡಿಬಿಡೋಣ, ನೀವು ಬನ್ನಿ ಅಂತ ಹೇಳ್ತಾರೆ. ಕೊನೆ ಗಾಂಧಿನಗರ ಆಫೀಸ್ಗೆ ಹೋಗ್ತೀವಿ, ಮೀಟ್ ಮಾಡ್ತೀವಿ ರಾಘಣ್ಣ ಅವರು ಪ್ರೆಸ್ ಅಪ್ಪು ಸರ್ನ. ಆಗ ಅವರು ಇಲ್ಲ ಇದು ಮಾಡಬೇಡ ಸರ್, ಚೆನ್ನಾಗಿರುತ್ತೆ ಅಂತಾರೆ. ಇಲ್ಲ ಸರ್, ಒಂದು ಯಾವ್ದಾದ್ರು ಒಂದು ಫ್ರೆಶ್ ಲೈನ್ ಮಾಡೋಣ ಅಂತೇಳಿ ನನಗೆ ಬೆಸಗರಹಳ್ಳಿ ರಾಮಣ್ಣವರ ಒಂದು ಕತೆ, ಬೇಲ ಅಂತ ಒಂದು ಕತೆ ಇರುತ್ತೆ. ಅದು ಮೋಸ್ಟ್ಲಿ ಹನ್ನೆರಡು ವರ್ಷಕ್ಕೊಂದ್ಸಲಿ ಜಾತ್ರೆ ನಡೆಯುತ್ತೆ ಇಲ್ಲಿ ಮಂಡ್ಯದಲ್ಲಿ. ಓಕೆ, ಅದು ಎಷ್ಟು ಅಡ್ವೆಂಚರ್ ಕತೆ ಅಂತ ಅಂದರೆ ನೀವು ಯಾವುದೇ ಹಾಲಿವುಡ್ ಫಿಲಿಮ್ನಲ್ಲಿಲ್ಲ ಅಷ್ಟು ಅದ್ಭುತವಾಗಿರುತ್ತೆ. ಅಂದರೆ ಒಂದು ಪ್ರೇಮ ಕತೆ. ಈಗ ನಾವೇನು ಮಾಸ್ತಿ ಕಲ್ಲುಗಳು ಅಂತಿರುತ್ತೆ ನೋಡಿ, ಆ ಥರದ್ದು ಒಂದು ಬೇಸಾಗಿರುವಂಥದ್ದು. ಇಬ್ಬರು ಪ್ರೇಮಿಗಳು, ಅಲ್ಲಿ ಪ್ರೇಮಿಗಳಿಗೆ ಎರಡು ಕುಟುಂಬಗಳು ಕೂಡ ಪ್ರತಿಷ್ಠಿತ ಕುಟುಂಬ. ಲೈಕ್ ಅಂದ್ರೆ ಅಲ್ಲಿ ಒಕ್ಕಲಿಗಾಸ್ ಅಂದ್ರೆ ತುಂಬ ಅವರು ಎರಡೂ ಜಾತಿ ಅಡ್ಡ ಇಲ್ಲ, ಶ್ರೀಮಂತಿಕೆ ಅಡ್ಡ ಇಲ್ಲ, ಏನೂ ಅಡ್ಡ ಇಲ್ಲ, ಈಗೋ ಈಗೋಹಿಂದ ಅವರಿಬ್ಬರು ತನ್ನ ಪ್ರಾಣ ಕಳ್ಕೊಬೇಕಾಗಿ ಬರುತ್ತೆ. ಬಟ್ ಅದು ಏನಂದರೆ ಆ ಊರಿನಲ್ಲಿ ಒಂದು ವಿಶೇಷ ಏನಂದರೆ, ಈ ರಾಮಣ್ಣವರು ಕತೆಗಳೇ ಅದ್ಭುತ ಅವ್ರದ್ದು, ಬೆಸಗರಹಳ್ಳಿ ರಾಮಣ್ಣ. ಈ ರಂಗ ಕುಣಿತಾರೆ ಅಂತ ಹೇಳಿ, ರಂಗದ ರಂಗ ಈಗ ಏನು ಇತ್ತೀಚೆಗೆ ಫೋಕ್ಗಳು ತಮಿಳು ತೆಲುಗಿನೆಲ್ಲ ಬರ್ತಾ ಇದೆಯಲ್ಲ, ಅದಕ್ಕಿಂತ ಅದ್ಭುತವಾಗಿರೋದು ಅಂದರೆ ಒಂದು ಇಪ್ಪತ್ತು ದಿನಗಳ ಜಾತ್ರೆ ನಡೆಯುತ್ತೆ. ಕೊನೆ ದಿನದಲ್ಲಿ ಆ ಒಂದು ಫ್ಯಾಮಿಲಿಗೆ ಆ ಒಂದು ಕಂಬ ಬರುತ್ತೆ, ಒಂದು ಹೆಚ್ಚು ಕಮ್ಮಿ ಇನ್ನೂರು ಅಡಿ ಒಂದು ಕಂಬ ಕಂಬಕ್ಕೆ ಜಾಯಿನ್ ಮಾಡ್ತಾರೆ. ಆ ಕಳಶನ ಎಂಡಿಗೆ ಹೋಗ್ಬಿಟ್ಟು ಕಟ್ಬಿಟ್ಟು ಸ್ವಿಂಗ್ ಆಗುತ್ತೆ ಕಂಬ. ಈಗ ಸ್ವಿಂಗ್ ಆದರೆ ಇಲ್ಲಿ ಈ ಮನೆ ಹಂಚು ಬಂದು ಹಿಂಗೆ ಎತ್ಕೊಂಡು ಹೋಗ್ತಾನೆ, ಹಿಂಗೆ ಸ್ವಿಂಗ್ ಆಯ್ತು ಅಂದ್ರೆ ಹಿಂಗೆ ಬರ್ತಾನೆ, ಹಿಂಗೆ ಸ್ವಿಂಗ್ ಆಗಿದ್ರೆ ಅದ್ರ ಆ ಅಡ್ವೆಂಚರ್ ಎಂಥದ್ದು ಅಂತ ಅಂದರೆ ಆ ಥರ. ಅಂದರೆ ಸಿ ಇವತ್ತು ಟೆಕ್ನಾಲಜಿ ನಮ್ಮ ಹತ್ರ ಅಡ್ವಾನ್ಸ್ ಆಗಿದೆ, ಅವತ್ತು ಏನೂ ಇಲ್ಲದಾಗ ಅವ್ರು ಬರ್ದಿದ್ದಾರೆ. ಅಡಿಕೆ ಮರಗಳು ಗೊತ್ತಿದೆಯಲ್ವಾ, ಅಡಿಕೆ ಮರಗಳನ್ನ ನಾಲ್ಕು ಜಾಯ್ ಜಾಯಿನ್ ಮಾಡಿ ಅದು ಹೋದ್ರೆ ಹೋಗ್ತಾ ಹೋಗುತ್ತೆ. ಆ ಥರದ್ದು ಒಂದು ಫ್ಯಾಮಿಲಿಗೆ ಇರುತ್ತೆ. ಬಟ್ ಹೀರೋಗೆ ಏನಂದರೆ ಲೈಫಲ್ಲಿ ನಮ್ಗೆ ನಮ್ಗೆ ಆಪರ್ಚುನಿಟಿ ಸಿಕ್ಕಿಲ್ಲ, ಒಂದು ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇರುತ್ತೆ ನಾವು. ಅದು ಕ್ಲೈಮ್ಯಾಕ್ಸಲ್ಲಿ ಅವನು ಸಿಗುತ್ತೆ. ಒಂದು ಮೈಸೂರು ಮಂಡ್ಯ ಈ ಥರ ಒಂದು ಪ್ರೇಮ ಕತೆ, ಈ ಥರದ್ದು ಒಂದು ಚೆನ್ನಾಗಿರುತ್ತೆ ಸರ್ ಅಂತ. ಬಟ್ ಅವ್ರಿಗೆ ಆಗ ಸ್ಟ್ರೈಟ್ ಕ ಈ ಕತೆಗಿಂತ ಅದು ಒಕ್ಕಡು ಮೇಲೆ ತುಂಬ ಆಸೆ ಇರುತ್ತೆ. ಸೊ ಹಾಗಾಗಿ ಆ ಫಿಲಿಮ್ ಮಾಡೋಕ್ಕಾಗಿರಲ್ಲ. ಅದೆಲ್ಲವೂ ನೆನಪು ಮಾಡಿಕೊಂಡು ನಾವು ಹಾಂ ನೆಕ್ಸ್ಟ್ ಇಯರ್ ಆಗ್ತಾರೆ.
ಅಲ್ಲಿ ಭೇಟಿ ಆಗ್ತೀರಾ?
ಸೊ ಮತ್ತೆ ಹೇಳಿದಾಗ ಇಲ್ಲ ಸರ್, ನಂದು ಜಾಕಿ ಆದಮೇಲೆ ಮೂರು ಫಿಲಿಮ್ ಕಮಿಟ್ಮೆಂಟ್ ಇದೆ ಅಂತ ಹೇಳ್ತಾರೆ ಅವರು. ಆಲ್ರೆಡಿ ಬುಕ್ ಅವರು ಆಗಿರ್ತಾರೆ, ಮೂರೋ ನಾಲ್ಕು ಫಿಲಿಮ್ ಹೇಳ್ತಾರೆ. ಬಟ್ ನನಗೆ ಅವತ್ತು ಪರಿಸ್ಥಿತಿ ತುಂಬ ಕೆಟ್ಟದಾಗಿರುತ್ತೆ. ಅಂದರೆ ಒಂದೂವರೆ ವರ್ಷಗಳು accident, financially crisis, bed rest ಇದೆಲ್ಲವೂ ಇದ್ದಿದ್ದರಿಂದ ಸೊ ಆ ಸಂದರ್ಭದಲ್ಲಿ ಇಲ್ಲ ನಾನು ತಕ್ಷಣಕ್ಕೆ ಫಿಲಿಮ್ ಮಾಡಬೇಕು ಅಂದಾಗ ಅವರು ದರ್ಶನ್ ಸರ್ ಅವ್ರಿಗೆ ಫೋನ್ ಮಾಡ್ತೀನಿ ನಾನು. ಆ ಫೋನ್ ಮಾಡಿದ ತಕ್ಷಣ ಅವರು ಮೈಸೂರು ಅಪೋಲೋದಲ್ಲಿ ಪ್ರಿನ್ಸ್ ಫಿಲಿಮ್ ಶೂಟಿಂಗ್ನಲ್ಲಿ ಇರ್ತಾರೆ. ಅವರು ಪ್ರಿನ್ಸ್ ಫಿಲಿಮ್ ಶೂಟಿಂಗ್ನಲ್ಲಿದ್ದಾಗ ಬನ್ನಿ ಅಂತಾರೆ ಅವರು. ಬಂದು ನಮಗೂ ಅವ್ರಿಗೂ ಅಲ್ಲಿ ಅದ್ರ ಮಧ್ಯೆ ಏನೂ ಇರೋದಿಲ್ಲ. ನಾನು ಸ್ಟ್ರೈಟ್ ಹೋಗಿ ಅಪ್ರೋಚ್ ಮಾಡ್ತೀನಿ, ಈ ಥರ ಅಂದ್ಕೊಂಡಿದ್ದೀನಿ, ಪ್ರೊಡ್ಯೂಸರ್ ಯಾರು ಅನ್ನೋ ನಾನೇ ಅಂತ ಹೇಳ್ತೀನಿ. ಓಕೆ ಗುರುಗಳೇ, ಈ ಥರ ಸಂಗೊಳ್ಳಿ ರಾಯಣ್ಣ ಇದೆ ಇದಿದೆ, ಆಯಿತು ತಕ್ಷಣ ಮಾಡೋಣ ಅಂತ ಹೇಳ್ತಾರೆ. ಆ ನಂತರದಲ್ಲಿ ನನಗೆ ಯಾರ್ಯಾರೋ ಹೇಳ್ತಾರೆ ದರ್ಶನ್ ಅಂದರೆ ಅಂದರೆ ಇಷ್ಟು ದೊಡ್ಡ ಅಮೌಂಟು ಅಡ್ವಾನ್ಸ್ ಅಂತ. ಅಲ್ಲಿ ನಾನು ಒಂದು ದೊಡ್ಡ ಅಮೌಂಟ್ ತೊಗೊಂಡು ಕೊಡ್ತೀನಿ. ಕೊಟ್ಟರೆ ಫಾರ್ ಎಕ್ಸಾಂಪಲ್ ನಾನು ನೂರು ರೂಪಾಯಿ ತೊಗೊಂಡೋಗಿ ಕೊಟ್ಟರೆ ಅವ್ರು ತೊಗೊಳೋದು ಕೇವಲ ಐದು ರೂಪಾಯಿ. ಅವ್ರಿಗೆ ನಮ್ಮ ಪರ್ಸ್ನಲ್ ಕಮಿಟ್ಮೆಂಟ್ ಗೊತ್ತಿರುತ್ತೆ. ಹಾಗಾಗಿ ವಾಪಸ್ ಕೊಟ್ಬಿಟ್ಟು ಇರಲಿ ಬಿಡಿ ಗುರುಗಳೇ ಅಂತೇಳಿ ಇಡೀ ಸಿನಿಮಾ ಮತ್ತು ಸೆಕೆಂಡ್ ಜರ್ನಿ ನಂದು ಶುರು ಆಗೋ ಕಾರಣ ಇವರೇ ಇದು. ಆ ನಂತರದಲ್ಲಿ ಮತ್ತೆ ನಂದು ಈವನ್ ಇನ್ನೂ ಒಂದು ಅಂದರೆ, ಏಕೆಂದರೆ ಅವತ್ತು ಹನ್ನೆರಡು ಕೋಟಿ ಅಂದ್ಕೊಳ್ತೀವಿ ಫಿಲಿಮು, ಹದಿನೆಂಟು ಕೋಟಿಗೆ ಹೋಗುತ್ತೆ.
ಅಂಬರೀಷ್ ಸರ್ ಇದ್ರು,
ಅಂಬರೀಷ್ ಆಮೇಲೆ ಎಷ್ಟು ಬ್ಯೂಟಿಫುಲ್ ಮೈಂಡ್ಗಳಲ್ಲಿ ಸೇರ್ಕೊಳ್ತೇವೆ ಅಂದರೆ, ಅಲ್ಲಿ ಒಂದು ಏನೋ ನಮ್ಮ ಚಿಂತನ್ ಅಂತ ಒಬ್ಬ ಕತೆಗಾರ ಇರ್ತಾನೆ, ಓಕೆ, ಅವರು ಈ ಥರ ಕೆಂಪೇಗೌಡನ ಥರ ಒಂದು ಪಾತ್ರ ಬರುತ್ತೆ ಅಂತಾರೆ. ಹಾಂ ಮಾಡೋಣ, ಅಂಬರೀಷ್ ಅವ್ರು ಕರ್ಸೋಣ. ನನಗೇನಂದರೆ ಸಿ ನಾನು ಬೇಸಿಕಲಿ ಪ್ರೊಡ್ಯೂಸರ್ಗಿಂತ ಹೆಚ್ಚಾಗಿ ಡೈರೆಕ್ಟ್ ಎಲ್ಲೂ ಎಲ್ಲ ಕಡೆ ಕಾಣಿಸ್ಕೋಬೇಕು ಅಂತ ಇಷ್ಟಪಡ್ತಾ ಇರ್ತೀನಿ. ಅದು ಲಾಭ ಮಾಡ್ತೀನೋ ಲಾಸ್ ಆಗುತ್ತೋ ಗೊತ್ತಿಲ್ಲ, ಸಿನಿಮಾ ಚೆನ್ನಾಗಿ ಬರಬೇಕು ಅನ್ನೋದು ಒಂದು ತುಂಬ ದೊಡ್ಡ ಇದಾಗುತ್ತೆ. ಸೊ ಅದು ಅಂಬರೀಷ್ ಅವರು ಅಂಬರೀಷ್ ಅವರು ಆದಮೇಲೆ ಪ್ರಿಯಾಮಣಿ ಬೇಕು, ಪ್ರಿಯಾಮಣಿ ಆಗ ರಚಿತಾ ರಾಮ್ದು ಮೂರನೇ ಫಿಲಿಮು, ಫಸ್ಟ್ ಫಿಲಿಮು ಬುಲ್ಬುಲ್ ಮಾಡಿರ್ತಾರೆ ಅವರು, ಇನ್ನೊಂದು ಯಾವುದೋ ಒಂದು ಪ್ರೀತಮ್ ಅದೊಂದು ಮಾಡಿರ್ತಾರೆ, ಅಲ್ಲಿ ಹಾಕೋಣ ಅಂತ ಆಗುತ್ತೆ.
ದಿಲ್ ರಂಗಿಲ್ಲ ಅಂತಾನೆ ಮಾಡಿದ್ರು.
ಸೊ ಹಂಗಾಗಿ ಅವತ್ತು ನಮಗೆ ಆ್ಯಕ್ಚುಲಿ ಸಾಕಷ್ಟು ವಿಚಾರಗಳಲ್ಲಿ ಏನು ಅಂದರೆ, ಅಂಬರೀಷ್ ಅವರು ಅಂಬರೀಷ್ ಅವರು ಕೂಡ ಆ ಸಂದರ್ಭದಲ್ಲಿ ಎಲೆಕ್ಷನ್ ನಿಂತಿರ್ತಾರೆ ಯಾವ್ದು ಅವರು. ಆಗ ನಮಗೆ ಟೈಟ್ಲ್ ಕೊಟ್ಟಿದ್ದಾರೆ, ಜೊತೆಗೆ ಬಂದು ಹ್ಯಾಕ್ ಮಾಡ್ತಾ ಇದ್ದಾರೆ.